ಒಂದು ಎಕರೆಗೆ ಸುಮ್ಮನೆ ನಮ್ಗೆ ಮಿನಿಮಮ್ ಏನೂ ಇಲ್ಲ ಅಂತಂದ್ರೆ 2-2.5 ಲಕ್ಷ ತನಕ ಕುಂದಿರ್ತದೆ ಇದು. ಈ ಸದ್ಯ ಏನೂ ರೇಟ್ ಇಲ್ಲ ಅಂದ್ರೂ ಈಗ ನಾವು 20 ರೂಪಾಯಿ ಕೆ ಜಿನೇ ಮಾರಲಕ್ಕ ಮಾರಿದರೂ ಸಹಿತ 900 ಬಡ್ಡಿಗೆ ಸುಮ್ಮನೆ ಏನೂ ಇಲ್ಲ ಅಂದರೂ 2 ಲಕ್ಷದ ಮೇಲೆ ಆತದ.
ಹಾಂ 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 ಹಾಂ
ಮತ್ತಿನ್ನು 3000 ಮಾರಿದ್ರೆ 4 ಲಕ್ಷ ತನಕ ಆತದ.
ಹಾಂ ರೀ. ಹೌದು ಸರ್, ಈ ಬಾಳೆಗೆ ಎಷ್ಟು ನೀರು ಕೊಡ್ತೀರ ಅಷ್ಟು ಫಲವತ್ತಾಗಿ ಬೆಳಿತದೆ ರೀ.
ಹಾಂ, ನೀರು ಬೇಕು.
ಒಟ್ಟು ಖಾಯಂ ನೀರು ಇರ್ಬೇಕು ಅದು. ಹ್ಞೂ ಹ್ಞೂ.
ಈ ಡ್ರಿಪ್ಪಿನ ಮೇಲಂತರೂ ಫೇಮಸ್ ಆಗ್ತದ ನೋಡು. ಈ ಬಿಟ್ಟು ನೀರಿನಕಿನ್ನ ಡ್ರಿಪ್ಪಿನ ನೀರು ಬಲ.
ಅಂದ್ರೆ ಅದು ಹಿಂಗೆ ಹಿಂಕೋತ ಹಿಂಕೋತ ಹೋಗುತ್ತಲ್ರಿ.
ಹ್ಯಾಂಗೆ ಬಿಡ್ತಿದ್ ನೀನು, ಬಿಟ್ಟಂಗೆ ಬಿಟ್ಟಂಗೆ ಅಲ್ಲೇ ಹಿಂಗತ್ತದ.
ಹಾಂ ಹಾಂ
ಇದು ಹರಿನೀರು ಏನು ಮಾಡ್ತದೆ, ಹಿಂಗೆ ಓಡ್ ಹೋಗ್ತದ. ಹಿಂಗೆ ಚೆಚ್ಚೌಕ ಬೋದ್ ಮಾಡ್ತೀವಲ್ಲ, ಇದು ಮಡ್ಯಾನ ಮಣ್ಣು ಒಟ್ಟು ತೊಗೊಳೋದು ಬೋದಿಗೆ ಹಾಕೋದು.
ಹೌದೌದು. ಹಾಂ. ಹ್ಞೂ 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 ಹ್ಞೂ
ಇವಕ್ಕೆ ಆರೇ ಸಿಗಲಾರ್ದಂಗೆ ಆತ ಒಟ್ಟು ಬೋಧನೆಗೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಬರೇ ಮೊಳಕಾಲು ಮಟ್ಟ ನೀರು ನಿಂದಿರ್ಸಿದ್ರು ಉಪಯೋಗ ಇಲ್ಲ.
ಹಾಂ ಹಾಂ
ಹಂಗೂ ಮಾಡಿ ನೋಡೀವಿ, ಹಿಂಗೂ ಮಾಡಿ ನೋಡೀವಿ, ಇದೇ ಬಲ ಕಂಡದ ನಮಗೆ.
ಹಾಂ. ತಿಪ್ಪಿ ಗೊಬ್ಬರ ಒಳಗೆ ಕುರಿ ಗೊಬ್ಬರ ಬರ್ತಾವು, ಕೋಳಿ ಗೊಬ್ಬರ ಬರ್ತಾವು, ಆಮೇಲೆ ಈಗ ಬೇರೆ ಬೇರೆ ಥರ ಮಿಕ್ಸ್ ಇದೆಲ್ಲ ಬರ್ತಾವು.
ಹಾಂ ಹಾಂ ಹಾಂ
ಈಗ ಪರ್ಟಿಕ್ಯುಲರ್ ಆಗಿ ಬಾಳೆ ಬೆಳೆಗ ಯಾವ್ದು ಹಾಕಿದ್ರೆ ಉತ್ತಮ ಅಂತ ಹೇಳ್ತೀರಿ ನೀವು?
ಹ್ಞೂ. ಈಗ ನೋಡ್ರಿ, ಎಲ್ಲಕ್ಕ ನಂಬರ್ ಒಂದಪ್ಪ ಅಂತಂದ್ರೆ ಕುರಿ ಗೊಬ್ಬರ.
ಹಾಂ,
ಕುರಿ ಗೊಬ್ಬರ ಸಿಗೋದು ಕಷ್ಟ, ಆದರೂ ತುಟ್ಟಿ. ಒಂದು ವೇಳೆ ತುಟ್ಟಿ ಆದ್ರಾಗಲ್ಲಕ್ಕ ನಾವು ತಂದು ಹಾಕ್ಬೇಕು ಅಂತಂದ್ರೆ ಒಮ್ಮೆ ಹಾಕಿದ್ರೆ 4 ಪೀಕ್ ಬರ್ತದೆ. 4 ಪೀಕ್ ಕುರಿ ಒಂದು ಸಾರಿ ಹಾಕಿದ್ರೆ ಅಂದ್ರೇನು, ಬಡ್ಡಿಗೆ ಒಂದೊಂದು ಅಡಿಗೆ ಬಿಡದೆ ಹಾಕಬೇಕು.
ಒಂದು ಸತಿ ಹಾಕಿದ್ರೆ. ಹ್ಞೂ
ಎಕರೆ ಕನಿಷ್ಠ ಏನೂ ಇಲ್ಲ ಅಂದರೂ 2.5-3 ತನೂ ಆಗ್ತದೆ ಒಂದು ಎಕರೆಗೆ. ಏನು ಫಸ್ಟ್ ತೆಲಿಗಿಡನೇ, ಫಸ್ಟ್ನೇದು ಬೆಳಿನೇ, ಎರಡನೇ ಬೆಳೆಗೆ ಮತ್ತೆ ಹೆಚ್ಚಾಗ್ತದೆ, ಇದ್ರ ಡಬಲ್ ಆಗ್ತದ.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
6 ಲಕ್ಷ ತನ ಆಗ್ತದ ಅದು,
ಓಹೋ ಹೋ, ಹಂಗ್ರಿ.
ಡಬಲ್ ಪೀಕ್ ಬೀಳ್ತದ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಇದು 3 ಲಕ್ಷ ಆಯ್ತಾನ, ಅದು 6 ಲಕ್ಷ ಆತದ.
ಹಾಂ, ಆ ರೀತಿ.
ಹಾಂ, ಒಟ್ಟು ಒಂದು ಕ್ವಿಂಟಲ್ಗೆ ಇಂತಿಷ್ಟತ್ತ ರೇಟ್ ಇರ್ತದೆ ಅದು.
ಹ್ಞೂ ಹ್ಞೂ.
ಅಂದ್ರೇನು, ಈಗಾಗಲೇ ಒಂದು ತಿಂಗಳಿಂದ ನಾ ಕೇಳಿದಾಗ 4000 ರೂಪಾಯಿಗೆ ಒಂದು ಕ್ವಿಂಟಲ್ ಇತ್ತು.
4000 ರೂಪಾಯಿ ಒಂದು ಕ್ವಿಂಟಲ್.
ಮತ್ತು ಈಗ ಹೆಂಗಾಗ್ಯದ ಯಾರಿಗೂ.
ಈಗ ಅಂದಾಜು ಲೆಕ್ಕ ತೊಗೊಂಡ್ರಿ ಈಗ ಒಂದು ಗಿಡಕ್ಕೆ ಎಷ್ಟು ಇದು ಆಗ್ಬೋದು ರೀ ಕೆಜಿ?
ಈ ಒಂದು ಗಿಡ ನನಗೆ ಅಂದಾಜು ಲೆಕ್ಕ ಈ ಸದ್ದ ಈ ಸಾದಾದ ಇದು ಗಿಡ ಸಾದಾದ ಟೋಟಲ್ ಹೆಚ್ಚು ಬತ್ತು ಕಮ್ಮು ಬತ್ತು ಒಂದು ಗಿಡಕ್ಕೆ 15 kg ಆಗಲೇಬೇಕು.
ಒಂದು ಗಿಡಕ್ಕೆ 15 ಕೆಜಿ.
15 kg ಆಗ್ತದೆ.
ಹ್ಞೂ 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 ಹ್ಞೂ. ಅಂದ್ರೆ
15 kg ಅಪ್ಪ ಅಂತಂದ್ರೆ ಈಗ 900 ಬಡ್ಡಿ ಹಿಡ್ದಿನ 1000 ಹೆಚ್ಚಿವಿ.
7ರಿಂದ 8 ಗಿಡಕ್ಕೆ ಒಂದು ಕ್ವಿಂಟಲ್ ಆಯಿತು.
ಹಾಂ, ಇಟ್ಟು ಮಾತ್ರ ಆಗ್ತದೆ ರೀ.
ಹಾಂ
ಒಂದು ಎಕರೆಗೆ ಸುಮ್ಮನೆ ನಮ್ಗೆ ಮಿನಿಮಮ್ ಏನೂ ಇಲ್ಲ ಅಂತಂದ್ರೆ 2-2.5 ಲಕ್ಷ ತನಕ ಕುಂದಿರ್ತದೆ ಇದು. ಈ ಸದ್ಯ ಏನೂ ರೇಟ್ ಇಲ್ಲ ಅಂದ್ರೂ ಈಗ ನಾವು 20 ರೂಪಾಯಿ ಕೆ ಜಿನೇ ಮಾರಲಕ್ಕ ಮಾರಿದರೂ ಸಹಿತ 900 ಬಡ್ಡಿಗೆ ಸುಮ್ಮನೆ ಏನೂ ಇಲ್ಲ ಅಂದರೂ 2 ಲಕ್ಷದ ಮೇಲೆ ಆತದ.
ಹಾಂ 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 ಹಾಂ.
ಮತ್ತಿನ್ನು 3000 ಮಾರಿದ್ರೆ 4 ಲಕ್ಷ ತನಕ ಆತದ.
ಹಾಂ ರೀ. ಹೌದು ಹೌದು, ರೇಟ್ ಹೆಂಗಿರುತ್ತೆ ಹಂಗೆ ರೀ.
ಹ್ಞೂ ಹಾಂ, ರೇಟಿನ ಮೇಲೆ ಕಾರಣ.
ಹಾಂ
ಏನು ಮಾಡ್ತೀವ್ರಿ, ಯಾವ ಲಾಗೋಡಿನೇ ಇಲ್ಲಲ್ಲ, ಏನೊಂದು ಲಾಗೋಡಿನೇ ಇಲ್ಲ.
ಹಾಂ ರೀ. <laughs> ಹಚ್ಚಿ ನೀರಿಂದ ಅಷ್ಟೇ ಬೇಕಾಗತ್ತೆ.
ಬೆಡಗದಲ್ಲೇ 6 ಮಂದಿ ಬಂದು ಹಚ್ಚಾರ 1,000 ಬಡ್ಡಿ, ಅವ್ರಿಗೆ 600 ರೂಪಾಯಿ ಪಗಾರ ಕೊಟ್ಟೀನಿ.
ಹಾಂ. ಹ್ಞೂ.
1,000 ಬಡ್ಡಿ ಒಂದೇ ದಿನದಾಗ ಹಚ್ಚಿ ಹೋಗ್ಯಾರ.
ಹಾಂ
ಎಲ್ಲ ಮಾಪ್ ಮಾಡೋರು ಅವರೇ, ಹಚ್ಚೋರು ಅವರೇ. ಅಗಿ ತಂದು ಕೊಡೋದು ಅಷ್ಟೇ ನಮ್ಮ ಕರ್ತವ್ಯ.
ಹಾಂ
ಅಗಿ ಹಚ್ಚೋದಾಗಿಟ್ಟು ಮುಖ ಮುಖ ಹಿಂದೆ ನೀರು ಹಾಕಿವಿ ಅಷ್ಟೇ. ಆಮೇಲೆ ಡ್ರಿಪ್ ಜೋಡಿಸ್ಕೆ ಡ್ರಿಪ್ಪಿನ ಮುಖಾಂತರ ನೀರು ಬಿಟ್ಟಿವಿ.
ಹಾಂ ಹಾಂ ಹಾಂ
ಇನ್ನೂವರೆಗೆ ಏನೂ ಮಾಡಿಲ್ಲ, ಹೆಚ್ಚುವರಿ ಮರಿ ಕಡಿಸಿವಿ.
ಹ್ಞೂ.
ತಿರುಗಿ ಏನೂ ಮಾಡೇ ಇಲ್ಲ. ಸದ್ ಗಿಡ ಬೀಳ ಹಣ್ಣು ಆಲಕತ್ತು.
<laughs>
ಈ ಗಿಡ ಕೊಯ್ದುಗಳಿಗೆ ಬಡ್ಡಿ ಅದನ್ನು ಉಳಿಸೋದು, ಬೋಧೇರ್ಸೋದು ಅಂದ್ರೇನು, ಈ ಸದ್ದು ತಿಪ್ಪಿ ಗೊಬ್ಬರ ಕಟ್ಟೇಬೇಕು.
ಹಾಂ ರೀ.
ಈಗ ತಿಪ್ಪಿ ಗೊಬ್ಬರ ಬಡ್ಡಿಗೆ ಹಾಕಿ ಬೋಧೇರಿಸ್ತೀವಿ.
ಹಾಂ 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 ಹಾಂ. ನೆಕ್ಸ್ಟ್ ಬ್ಯಾಚ್ ಬರ್ಬೇಕಂದ್ರೆ.
ಹಾಂ, ಅಂದ್ರೆ ಅವು ಈ ಮರಿಗಿಡಕ್ಕೆ ಅದು ಫಲವತ್ತತೆ ಜಾಸ್ತಿ ಆಗ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ. ಅಂದ್ರೆ ನೀವು ಹೇಳೋದು ನೋಡಿ ವೀಕ್ಷಕರು ಸುಳ್ಳು ಹೇಳ್ತಾರೆ ಅನ್ಕೋಬೋದು.
ಹಾಂ
ಇಲ್ಲಿ ದೃಷ್ಟಾಂತ ಸಾಕ್ಷಿಗಳದಾವು.
ಹಾಂ
ಇಲ್ಲಿ ಯಾವುದೇ ರೀತಿ ಒಂದು ಸರ್ಕಾರಿ ಗೊಬ್ಬರ ಆಗಿರ್ಬೋದು ಯಾವುದು ಹೊಡೆದಿಲ್ಲ.
ಹ್ಞೂ
ತಿಪ್ಪಿ ಕಾಂತನೂ ಸಹಿತ ಅವ್ರು ಹಾಕಿಲ್ಲ ಅನಿಸ್ತದ.
ಹಾಕಿಲ್ಲ ನೋಡ್ರಿ, ಎಲ್ಲಿ ಏನೂ ಇಲ್ಲ.
ಏನು ಕಾಣಿಸತ್ತಿಲ್ರಿ ಒಟ್ಟು.
ಹಾಡ್ಡಿ ಬಿಟ್ಟದ್ದದು ಇದು ಮರಿ ಕಡ್ಯಾ ಮುಂದೆ ಹಾಡಿ ಬಿಟ್ಟದ್ದು ತೆಗ್ಗು ಸದಕಿನ ಹಂಗೆ ಅವು.
ಹಾಂ ಹಾಂ ಹಾಂ. ಇದೆಲ್ಲ ಸ್ವಚ್ಛ ಮಾಡ್ತಿದ್ರಿ ಅದು ಇನ್ನ ಬಾಳೆ ಇದು.
ಹಾಂ, ಕುಬ್ಸ ಮಾಡಿಲ್ಲ ಅನ್ನೋ ಉದ್ದೇಶದಿಂದ ಬಿಟ್ಟಿವಿ ನಾವು ಸಪ್ಪಿ ಕೊಯ್ದು.
ಹಾಂ ಹಾಂ ಹಾಂ. ಅದಕ್ಕಾಗಿ ಬಿಡ್ತೀರಿ.
ಆಯ್ತು, ಇನ್ನು ನಾಳೆ ಕುಬ್ಸ ಮಾಡ್ತೀವಿ ಬುಧವಾರ ದಿನ,
ಹಾಂ ಹಾಂ.
ಮಂಗಳವಾರ.
ಇಲ್ಲಿ ಸೆಂಟ್ರದಾಗ ಹುಲ್ಲುನು ಆಗಿಲ್ಲ. ಇದು ಏನು ಇದು ಮಾಡ್ಯಾರಿ?
ಈ ನೆಳಗೋಯ್ತು ಅಂತಂದ್ರೆ ಹುಲ್ಲು ಆಗುದಿಲ್ಲ ರೀ.
ಹಾಂ ಹಾಂ.
ನೆಳಗೋಯ್ಕಿಂತ ಪೂರ್ವದಲ್ಲಿ 3-4 ಸಾರಿ ಸದಿ ತೆಗಿಸೀವಿ.
ಓಹೋ ಹೋ ಹೋ.
ಎಣ್ಣೆ ಪಣ್ಣಿ ಹೊಡಿಬಾರ್ದು. ಎಣ್ಣೆ ಹೊಡೆದ್ರೆ ಗಿಡಕ್ಕೆ ಪೆಟ್ಟು ಬೀಳ್ತಂತೇಳಿ ನಾವು ಎಣ್ಣೆ ಹೊಡೆದಿಲ್ಲ, ಆಳು ಹಚ್ಚೆ ಸದಿ ತೆಗಿಸೀವಿ.
ಹಾಂ ಹಾಂ ಹಾಂ. ಹ್ಞೂ.
ಈಗ ಈ ಥರ ನೆಳಗೋಯ್ತು ಅಂತ ಕಲಾಸಿ ಏನು ಒಂದು ಕಡ್ಡಿ ಹುಲ್ಲು ಹೇಳಲ್ಲ, ಸದಿ ಅನ್ನೋ ಮಾತೇ ಇಲ್ಲ.
ಹಾಂ ಹಾಂ ಹಾಂ.
ಬರೀ ಬಂದ್ರೆ ಇಟ್ಟು ಸಾಪಿ ಬರ್ತದೆ. ನಾಳೆ ಈ ಗಿಡ ಗೊನೆ ಕೊಯ್ದಿಂದ ಏನದ ಬಾಡಿ ಕೊಟ್ಟು ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟು ಬಂದ್ರೆ ತಲೆ ತಲೆ ಅಟ್ಟೆ ಹೊಡೆದು ಬಿಡೋದು.
ಹ್ಞೂ.
ಮೊದಲು ನಾವು ಬಾರ್ಚಿ ಕಡಿತಿದ್ದೆವು, ಈಗ ಹಾಗಿಲ್ಲ, ಅಟ್ಟೆ ಜರ ಕೊಯ್ದು ಬಿಡೋದು.
ಹಾಂ
ಈಗ ಒಳಗೆ ಎನ್ಕೆ ಮಂದಿ ಏನು ಮಾಡ್ತಾರೆ, ಬರೀ ಗೊನೆ ಗೊನೆ ಅಟ್ಟೆ ಕೊಯ್ದು ತಾನೇ ಒಣಗ್ತದ ಬಿಡ್ತಾರೆ.
ಹಾಂ.
ಈ ಗೊಬ್ಬರ ಹಾಕ್ತೀವಿ, ಈ ತಾನೇ ಒಣಗ್ತದ ಖರೆ, ಗೊಬ್ಬರ ತೇವಾಂಶ ಅದು ತೊಗೊಳೋದೇ ಅಲ್ಲ ಮಂಡ ಗಿಡ, ಅದಕ್ಕೆ ಕೊಯ್ದು ಬಿಡೋದು.
ಹೌದು ಹೌದು ರೀ.
ಅದನ್ನು
ಕೊಯ್ದು ಇಲ್ಲೇ ಗೊಬ್ಬರ ಹಾಕಿ ಬಿಡ್ತೀರೋ ಅಥವಾ ಹೊರಗೆ ತೊಗೊಂಡು ಇದು ಮಾಡ್ತೀರೋ?
ಹೊರಗೆ ಒಗಿದು ಒಂದು ಕಡೆ ಡಿಗ್ಗಿ ಹೊಡಿದು, ಆ ಮೂಲಿಗೆ ಆ ಮೂಲಿಗೆ, ಯಾಕಡೆ ಆ ಕಡೆ ಸೆನೆ ಆಗ್ತದ ಅಲ್ಲಲ್ಲಿ ಡಿಗ್ಗಿ ಹೊಡಿದು.
ಹಾಂ ಹಾಂ ಹಾಂ
ಮುಂದೆ ಕೆಲವೊಂದು ದಿನದಾಗ ಅದು ಒಂದು ಭಾಳ ಆದ್ರೆ ಒಂದು 2, 3, 4 ತಿಂಗಳದಾಗ ಕೊಳಿತದ ಅದು. ಕೊಳತಿಂದ ಅದನ್ನೇನದ ತಂದು ಮತ್ತೆ ಇದ್ರಾಗೆ ಹಾಕಿಬಿಡುದು ಬಡ್ಡಿಗೆ.
ಹಾಂ ಹಾಂ.
ಬಡ್ಡಿ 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 ತಿರುಗಾಡಿ ಪುಟ್ಟಿ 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 ಒಗೆದು ಬಿಡುದು.
ಹ್ಞೂ ಹ್ಞೂ. ಅಂದ್ರೆ ಈ ಬಾಳೆಗೆ ಎಷ್ಟು ನೀರು ಕೊಡ್ತೀರ ಅಷ್ಟು ಫಲವತ್ತಾಗಿ ಬೆಳಿತದೆ ರೀ.
ಹಾಂ, ನೀರು ಬೇಕು.
ಒಟ್ಟು ಖಾಯಂ ನೀರು ಇರ್ಬೇಕು ಅದಕ್ಕೆ.
ಈ ಡ್ರಿಪ್ಪಿನ ಮೇಲಂತರೂ ಫೇಮಸ್ ಆಗ್ತದ ನೋಡು.
ಹ್ಞೂ ಹ್ಞೂ.
ಈ ಬಿಟ್ಟು ನೀರಿನಕಿನ್ನ ಡ್ರಿಪ್ಪಿನ ನೀರು ಬಲ.
ಅಂದ್ರೆ ಅದು ಹಿಂಗೆ ಹಿಂಕೋತ ಹಿಂಕೋತ ಹೋಗುತ್ತಲ್ರಿ.
ಹ್ಯಾಂಗೆ ಬಿಡ್ತಿದ್ ನೀನು, ಬಿಟ್ಟಂಗೆ ಬಿಟ್ಟಂಗೆ ಅಲ್ಲೇ ಹಿಂಗತ್ತದ.
ಹಾಂ ಹಾಂ.
ಇದು ಹರಿನೀರು ಏನು ಮಾಡ್ತದೆ, ಹಿಂಗೆ ಓಡ್ ಹೋಗ್ತದೆ. ಈ ಚೆಚ್ಚೌಕ ಬೋದ್ ಮಾಡ್ತೀವಲ್ಲ, ಇದು ಮಡ್ಯಾನ ಮಣ್ಣು ಒಟ್ಟು ತೊಗೊಳೋದು ಬೋದಿಗೆ ಹಾಕೋದು.
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ಇವಕ್ಕೆ ಆರೇ ಸಿಗಲಾರ್ದಂಗೆ ಆತ ಒಟ್ಟು ಬೋಧನೆಗೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಬರೇ ಮೊಳಕಾಲು ಮಟ್ಟ ನೀರು ನಿಂದಿರ್ಸಿದ್ರು ಉಪಯೋಗ ಇಲ್ಲ.
ಹಾಂ ಹಾಂ
ಹಂಗೂ ಮಾಡಿ ನೋಡೀವಿ, ಹಿಂಗೂ ಮಾಡಿ ನೋಡೀವಿ, ಇದೇ ಬಲ ಕಂಡದ ನಮಗೆ.
ಹಾಂ ಹಾಂ. ಅಜ್ಜರ, ಈಗ ನಮ್ಮ ಎಲ್ಲ ಯುವಕರು, ಈಗಿನ ಯುವಕರು ಕೃಷಿ ಕಡೆ ಸ್ವಲ್ಪ ವಾಲ್ತರಿಂದ ನಾವೆಲ್ಲ ನೋಡತ್ತೀವಿ.
ಹ್ಞೂ ಹಾಂ,
ಅವರು ಬಾಳೆ ಬೆಳಿಬೇಕಂದ್ರೆ ನೀವು ಅವರಿಗೆ ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಕಿವಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರ ಅವ್ರಿಗೆ? ಬಾಳೆ ಮಾಡಿದ್ರೆ ಲಾಭ ಉಂಟು ಅಥವಾ ಲಾಭ ಯಾವ ರೀತಿ?
ಅದು ನಮಗರೆ ಇಷ್ಟ ಲಾಭ ಅನ್ಸ್ಯದ.
ಹಾಂ
ಮತ್ತು ಇದಕ್ಕೆ ಹೆಚ್ಚು ಲಾಭ ಅವ್ರು ತೊಗೋತಿದ್ರಂದ್ರೆ ಮಾಡೋ ಬಿಡು ಅನ್ನೋದು ನಮ್ಮ ಇಷ್ಟ ಅಲ್ಲ, ಅದು ಅವ್ರ ಮರ್ಜಿ ಅದು.
ಹಾಂ ಹಾಂ
ಇದು ಅವ್ರಿಗೆ ಲಾಭ ಅನ್ನಿಸ್ತದಪ್ಪ ಮಾಡ್ಬೇಕು ಅನ್ನೋದು ಆ ಬಗ್ಗೆ ಅವ್ರಿಗೆ ಅಭಿಪ್ರಾಯ ಬತ್ತು ಅಂತಂದ್ರೆ ಮಾಡ್ಬೋದು.
ಹಾಂ ಹ್ಞೂ
ಮತ್ತಿಲ್ಲ ಇದಕ್ಕೆ ಹೆಚ್ಚಿನ ಲಾಭ ನಾವು ತಕ್ಕೋತೀವಿ, ಇದ್ರಾಗ ಏಟ್ರ ಲಾಭ ಅಂತ ಅನ್ನಂಗಿತ್ತಪ್ಪ ಅಂದ್ರೆ ಬಿಡಲ್ರು. ಅದನ್ನು ನಾವು ಮಾಡತ್ತ ಹೇಳಕ್ಕೆ ಬರೋದಿಲ್ಲ. ಆದ್ರೆ ನನಗೆ ಎಷ್ಟು ಲಾಭ ಸಿಕ್ಕದ ಅಂತ ಹೇಳ್ತೀನಿ. ಒಂದು ಎಕರೆ ಕನಿಷ್ಠ ಏನೂ ಇಲ್ಲ ಅಂದರು 2.5-3 ತನೂ ಆಗ್ತದೆ ಒಂದು ಎಕರೆಗೆ.
ಹ್ಞೂ
ಏನು ಫಸ್ಟ್ ತೆಲಿಗಿಡನೇ, ಫಸ್ಟ್ನೇದು ಬೆಳಿನೇ, ಎರಡನೇ ಬೆಳೆಗೆ ಮತ್ತೆ ಹೆಚ್ಚಾಗ್ತದ, ಇದ್ರ ಡಬಲ್ ಆಗ್ತದ, 6 ಲಕ್ಷ ತನ ಆಗ್ತದ ಅದು,
ಹ್ಞೂ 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 ಹಾಂ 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 ಹಾಂ. ಓಹೋ ಹೋ, ಹಂಗ್ರಿ.
ಡಬಲ್ ಪೀಕ್ ಬೀಳ್ತದ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು 3 ಲಕ್ಷ ಆಯ್ತನ, ಅದು 6 ಲಕ್ಷ ಆತದ ಎರಡನೇ ಪೀಕ.
ಹಾಂ ಹಾಂ. ಅಂದ್ರೆ ನೀವು ಈ ರೀತಿ ದಾರಿ ಐತೈತೆ ಹೇಳ್ಕೊಡ್ತೀರಿ, ನೀವು ನನ್ನ ದಾರಿ ಒಳಗೆ ಬಾ ಅಂತ ಹೇಳಲ್ರಿ ನೀವು.
ಅದನ್ನ ಅನ್ನಂಗಿಲ್ಲ, ಅವ್ರ ಇಷ್ಟ, ಅವ್ರ ಇಷ್ಟ ಅದು.
ಅಂದ್ರೆ ಅದು ಅವ್ರಿಗೆ ಬಿಟ್ಟಿದ್ದ. ಹಾಂ, ಬಾಳೆ ಮಾಡೋರು ಬಾಳೆ ಮಾಡ್ತಾರ, ಕಬ್ಬು ಮಾಡೋರು ಕಬ್ಬು.
ಕಬ್ಬು ಮಾಡೋರು ಕಬ್ಬು ಮಾಡ್ತಾರೆ, ಹಾಂ, ಉಳ್ಳಿಗಡ್ಡೆ ಹಚ್ಚೋರು ಉಳ್ಳಿಗಡ್ಡೆ ಹಚ್ತಾರೆ.
ಹಾಂ ಹಾಂ.
ಉಳ್ಳಿಗಡ್ಡೆ ಹಚ್ಚಿ ಹರಗದೇವು ನೋಡಿ, ಈಗ ರೂಟರ್ ಹೊಡೆದು ಬಿಟ್ಟೆವು.
<laughs> ಮಳಿ ಎಲ್ಲ ಆಗಿ ಸ್ವಲ್ಪ ಹೈರಾಣ ಮಾಡ್ತಾರೆ ಎಲ್ಲ ಕಡೆ ರೈತರಿಗೆ.
ರೇಟೇ ಇಲ್ಲ.
ಹಾಂ ರೀ.
ಈಗ ಒಂದು ಆಳಿಗೆ 500 ರೂಪಾಯಿ ಪಗಾರ ಕೇಳ್ತಾರೆ.
ಹಾಂ.
ಅಲ್ಲಿ ಮಾರ್ಕೆಟ್ನಾಗ 100 ರೂಪಾಯಿಗೆ ಒಂದು ಪಿಸಿ ಮಾರ್ಲಾಕತ್ತದ.
ಹ್ಞೂ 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 ಹ್ಞೂ
ಏನು ಮಾಡೋದು? ಅಲ್ಲಿಗೆ ಒಯ್ದಕ್ಕಿಂತ ಸುಮ್ಮ ಹೊಲ್ದಾಗರೆ ಗೊಬ್ಬರ ಆತನಂತ ರೂಟರ್ ಹೊಡೆದು ಬಿಟ್ಟಿವಿ.
<laughs>
2 ಲೋಡ್ ಆತಿತ್ತು, 2 ಎಕರೆ, ಎಕರೆಗೆ ಒಂದು ಲೋಡ್ ಕಟ್ಟಿ ಹೋಗದಂಗೆ ಆತಿತ್ತು.
ಹ್ಞೂ ಹಾಂ ಹಾಂ
ಅಂಥದ್ದು ಮತ್ತೆ ಕಾಂಗಾಯ್ತು, ಮತ್ತೆ ಬಿಟ್ಟು ಬಿಟ್ಟೆವು ಕೈಯ.
ಹಾಂ
ಮತ್ತು ಇನ್ನು ಇತರ ಪೀಕ್ ಯಾವ್ದಾರೆ ಮಾಡೋದು.
ಹಾಂ ಹಾಂ. ಸರ್, ಈಗ ತಿಪ್ಪಿ ಗೊಬ್ಬರ ಹಾಕಿದ್ರೆ ಒಳ್ಳೇದಂತ ಹೇಳಿದ್ರಿ.
ಹಾಂ
ತಿಪ್ಪಿ ಗೊಬ್ಬರ ಒಳಗೆ ಕುರಿ ಗೊಬ್ಬರ ಬರ್ತಾವು, ಕೋಳಿ ಗೊಬ್ಬರ ಬರ್ತಾವು, ಆಮೇಲೆ ಈಗ ಬೇರೆ ಬೇರೆ ಥರ ಮಿಕ್ಸ್ ಇದೆಲ್ಲ ಬರ್ತಾವು.
ಹಾಂ ಹಾಂ ಹಾಂ
ಈಗ ಪರ್ಟಿಕ್ಯುಲರ್ ಆಗಿ ಬಾಳೆ ಬೆಳೆದ ಯಾವ್ದು ಹಾಕಿದ್ರೆ ಉತ್ತಮ ಅಂತ ಹೇಳ್ತೀರಿ ನೀವು?
ಹ್ಞೂ. ಈಗ ನೋಡ್ರಿ, ಎಲ್ಲಕ್ಕ ನಂಬರ್ ಒಂದಪ್ಪ ಅಂತಂದ್ರೆ ಕುರಿ ಗೊಬ್ಬರ.
ಹಾಂ,
ಕುರಿ ಗೊಬ್ಬರ ಸಿಗೋದು ಕಷ್ಟ, ಆದರೂ ತುಟ್ಟಿ. ಒಂದು ವೇಳೆ ತುಟ್ಟಿ ಆದ್ರೆ ಆಗಲ್ಲಕ್ಕ ನಾವು ತಂದು ಹಾಕ್ಬೇಕು ಅಂತಂದ್ರೆ ಒಮ್ಮೆ ಹಾಕಿದ್ರೆ 4 ಪೀಕ್ ಬರ್ತದೆ, 4 ಪೀಕ್ ಕುರಿ ಒಂದು ಸಾರಿ ಹಾಕಿದ್ರೆ.
ಒಂದು ಸತಿ ಹಾಕಿದ್ರೆ.
ಅಂದ್ರೇನು, ಬಡ್ಡಿಗೆ ಒಂದೊಂದು ಅಡಿಗೆ ಬಿಡದೆ ಹಾಕ್ಬೇಕು.
ಹ್ಞೂ
ಹೆಂಡಿ ಗೊಬ್ಬರ ಹಾಕಿದ್ರೆ ಅದು ಭಾಳ ಆದ್ರೆ 2 ವರ್ಷ ಇರ್ತದೆ, 2 ಪೀಕ್ ಬರ್ತದೆ.
ಹ್ಞೂ ಹ್ಞೂ. ಕೋಳಿ ಗೊಬ್ಬರ ಹಾಕಿದ್ರೆ 4 ವರ್ಷ.
ಕೋಳಿ ಗೊಬ್ಬರ ಹಾಕಿದ್ರೆ ಅದು ಭಾಳ ಕಾವು ಮಾಡ್ತದೆ.
ಹಾಂ.
ಅದಂತರೂ ನಾವು ಹಾಕೇ ಇಲ್ಲ ಕೋಳಿ ಗೊಬ್ಬರ.
ಹ್ಞೂ
ನಾವು ಚಿಪಾಟಿ, ನಾವು ಗೊಬ್ಬರ ಸಿಗ್ಲಾರ್ದಕ್ಕೆ ನಾವು ಚಿಪಾಟಿ ಅಂತ ಇಂಥದ್ದು ನಾವು ಇದೇ ತಾನೇ ಕೊಳ್ಕೊತ ಹೋತ ಮಡ್ಡಿ ನೆಲಗಳು ಆವತ್ತೇಳಿ ಚಿಪಾಟಿ ಅದು ಹಾಕೋದು ಮಾಡೀವಿ, ಹೆಂಡಿ ಗೊಬ್ಬರ ಹಾಕೋದು ಮಾಡೀವಿ, ಕುರಿ ಗೊಬ್ಬರ ಹಾಕೀವಿ.
ಹ್ಞೂ ಹ್ಞೂ ಹ್ಞೂ.
ಕುರಿ ಗೊಬ್ಬರಕ್ಕೆ ಮಾತ್ರ 4 ವರ್ಷಗಟ್ಲೆನೂ ಬಂದದ.
ಹಾಂ ಹಾಂ ಹಾಂ
ಹೆಂಡಿ ಗೊಬ್ಬರಕ್ಕೆ 2 ವರ್ಷನೇ ಕರಿಗೆ ಹೋಗ್ತದೆ, ಮತ್ತೆ ಹಾಕ್ಸ್ಕೋತದ.
ಹಾಂ ಹಾಂ ಹಾಂ.
ಹಾಂ, ಈ ಥರ ಅದಕ್ಕೂ ಅಂದ್ರೆ ಕುರಿ ಗೊಬ್ಬರದೊಳಗೆ ಒಂದು ಸ್ವಲ್ಪ ಅದು ತಾಕತ್ತು ಜಾಸ್ತಿ ಇರ್ತದೆ.
ಕುರಿ.
ಹಾಂ
ಹ್ಞೂ ಹ್ಞೂ ಹ್ಞೂ. ಅಂದರೆ ಅದು ಎಲ್ಲ ಥರ ಸೊಪ್ಪು ಮೇಯ್ದು ಬಂದಿರ್ತೈತಿ <laughs> ಎಲ್ಲ ಕಡೆ, ಅದ್ರದ್ದೆಲ್ಲ ಮಿಶ್ರಣವಾಗಿ ಮಣ್ಣಿಗೂ ಜಾಸ್ತಿ ಫಲವತ್ತತೆ ಕೊಡ್ತೈತ್ರಿ ಅದು.
ಹಾಂ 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 ಆಗ್ತದೆ. ಹಾಂ ಹಾಂ ಹಾಂ.
ಹ್ಞೂ.